ವರನಿಗೆ ಮೊದಲ ಪತ್ನಿ ಶಾಕ್ ಕೊಟ್ಟಿದ್ದಾರೆ. ಕಟ್ಟಿಕೊಂಡ ಗಂಡನ ಎರಡನೇ ಮದುವೆಯನ್ನ ಮೊದಲ ಪತ್ನಿ ನಿಲ್ಲಿಸಿದ್ದಾರೆ. cinema ಸ್ಟೈಲಲ್ಲಿ ಮದುವೆ ಸ್ಥಗಿತಗೊಂಡಿದೆ. ವರನಿಗೆ ಮೊದಲ ಪತ್ನಿ ಶಾಕ್ ಅನ್ನ ಕೊಟ್ಟಿದ್ದಾರೆ. ತುಮಕೂರಿನ ಮದುವೆ ಮಂಟಪದಲ್ಲಿ ಮೊದಲ ಪತ್ನಿಯ ಹೈಡ್ರಾಮಾ ನಡೆದಿದೆ. ಲೇಪಾಕ್ಷಿ ಅಂತ ಮದುವೆ ಆಗಿದ್ದ ಹರಿಪ್ರಸಾದ್ ಲೇಪಾಕ್ಷಿಯನ್ನ ಮೊದಲು ಮದುವೆ ಆಗಿದ್ರು. ಮೊದಲ ಪತ್ನಿಗೆ ಡಿವೋರ್ಸ್ ಕೊಡದೆ ಪತಿ ಎರಡನೇ ಮದುವೆಗೆ ಮುಂದಾಗಿದ್ದಾನೆ. ತಾಳಿ ಕಟ್ಟೋ ಶುಭ ವೇಳೆಯಲ್ಲಿ ಮದುವೆಯನ್ನ ಲೇಪಾಕ್ಷಿ ನಿಲ್ಲಿಸಿದ್ದಾರೆ. ಯಡಿಯೂರಿನ SLN ಕಲ್ಯಾಣ ಮಂಟಪದಲ್ಲಿ ನಡೆದಿರತಕ್ಕಂಥ ಒಂದು ಘಟನೆ ಇದು. 10 ವರ್ಷ ಸಂಸಾರ ಮಾಡಿರತಕ್ಕಂಥ ಈ ಒಂದು ದಂಪತಿ ಮನಸ್ತಾಪದ ಬಳಿಕ ಇದೀಗ ಪ್ರತ್ಯೇಕ ಆಗಿದ್ರು. ಡಿವೋರ್ಸ್ ಇಲ್ಲದೆ ಮತ್ತೊಂದು ಮದುವೆಗೆ ಮುಂದಾಗಿರ್ತಕ್ಕಂಥ ಹರಿಪ್ರಸಾದ್ ಪೊಲೀಸರ ಜೊತೆ ಈಗ ಎರಡನೇ ಅಂದ್ರೆ ಮೊದಲನೇ ಪತ್ನಿ ಲಾಯರ್ನ ಕರ್ಕೊಂಡು ಕಲ್ಯಾಣ ಮಂಟಪಕ್ಕೆ ಎಂಟ್ರಿ ಕಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಯುವತಿಯನ್ನ ಹರಿಪ್ರಸಾದ್ ಮದುವೆ ಆಗಬೇಕಾಗಿತ್ತು. ಲಾಯರ್ ಮೂಲಕ ಖಾಕಿ ಕರೆಸಿ ಮೊದಲ ಪತ್ನಿ ಲೇಪಾಕ್ಷಿ ಮದುವೆಯನ್ನ ನಿಲ್ಲಿಸಿದ್ದಾರೆ. ಎಸ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು ಅವರ ಮದುವೆ ಫೋಟೋವನ್ನ. ಕುಣಿಗಲ್ನ ಅಮೃತೂರ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಇದು ಸಿನಿಮೀಯ ಸ್ಟೈಲಲ್ಲಿತ್ತು. ತುಮಕೂರಿನ ಯಡಿಯೂರಿನ SLN ಕಲ್ಯಾಣ ಮಂಟಪದಲ್ಲಿ ನಿಜಕ್ಕೂ ಸಿನಿಮಾದಲ್ಲಿ ನೋಡ್ತಕ್ಕಂಥ ಒಂದು ದೃಶ್ಯವನ್ನ ಇಲ್ಲಿ ನೋಡಿದಾಗ ಆಯಿತು. ಹರಿಪ್ರಸಾದ್ ಅನ್ನೋ ಯುವಕ ಮಂಡ್ಯ ಜಿಲ್ಲೆಯ ಯುವತಿಯನ್ನ ಎರಡನೇ ಮದುವೆ ಮಾಡಿಕೊಳ್ಳೋದಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ಮಾಡ್ಕೊಂಡಿದ್ದ. ಎಲ್ಲರೂ ಸಜ್ಜಾಗಿದ್ರು. ಮಂಟಪ, ಜನ, ಮದುವೆ ಸಂಭ್ರಮ ಜೋರಾಗಿತ್ತು. ಆದರೆ ತಾಳಿ ಕಟ್ಟೋ ಶುಭ ಕ್ಷಣದಲ್ಲಿ ಗಲಾಟೆ ಶುರುವಾಗತ್ತೆ. ಅದಕ್ಕೆ ಕಾರಣ ಹರಿಪ್ರಸಾದ್ನ ಮೊದಲ ಪತ್ನಿ ಲೇಪಾಕ್ಷಿ. 10 ವರ್ಷ ಸಂಸಾರ ಮಾಡಿರತಕ್ಕಂಥ ದಂಪತಿ ನಡುವೆ ಮನಸ್ತಾಪ ಉಂಟಾಗಿ ಅವರಿಬ್ಬರು ಬೇರೆ ಬೇರೆ ಆಗಿದ್ರು. ಕಾನೂನಾತ್ಮಕವಾಗಿ ಅವರು ಡಿವೋರ್ಸ್ ಆಗಿರಲಿಲ್ಲ. ಈ ವಿಚಾರ ಗೊತ್ತಾದ ಮೊದಲ ಪತ್ನಿ ಲೇಪಾಕ್ಷಿ ಲಾಯರ್ ಮೂಲಕ ಪೊಲೀಸರಿಗೆ ಮಾಹಿತಿಯನ್ನ ನೀಡಿ ಖಾಕಿ ಪಡೆ ಜೊತೆಗೆ ಮದುವೆ ಮಂಟಪಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತಾಳಿ ಕಟ್ಟೋ ಕ್ಷಣದಲ್ಲೇ ಮದುವೆಯನ್ನ ನಿಲ್ಲಿಸಿ ಡಿವೋರ್ಸ್ ಕೊಡದೆ ಅದೇಗೆ ಎರಡನೇ ಮದುವೆ ಆಗ್ತೀಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕ್ಷಣ ಮಾತ್ರದಲ್ಲಿ ಮಂಟಪದಲ್ಲಿ ಗದ್ದಲ ಶುರುವಾಗತ್ತೆ. ವರ ಶಾಕ್ ಆಗ್ತಾನೆ. ಮದುವೆಗೆ ಯಾರ್ಯಾರು ಬಂದಿದ್ರೋ ಎಲ್ಲರೂ ಕೂಡ ಅಚ್ಚರಿಗೊಳಗಾಗ್ತಾರೆ. ಸೊ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅದು ಕಲ್ಯಾಣ ಮಂಟಪ, ಯಡಿಯೂರಿನಲ್ಲಿ ಇರ್ತಕ್ಕಂಥ SLN ಕಲ್ಯಾಣ ಮಂಟಪ. ಎಲ್ಲರೂ ಕೂಡ ನೆರೆದಿರ್ತಾರೆ. ಆದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗದ್ದಲ ಶುರುವಾಗಿದೆ. ಇದ್ರ ಬಗ್ಗೆ ಮಾತನಾಡಿದ್ದಾರೆ, ಕೇಳ್ಕೊಂಬನ್ನಿ.
ನಮ್ಮದು ಲವ್ ಮ್ಯಾರೇಜ್ ಆಗಿತ್ತು.
ಏನು ನಿಮ್ಮ ಹೆಸರು, ಯಾವ ಊರು ನಿಮ್ಮದು?
ನನ್ನ ಹೆಸರು ಲೇಪಾಕ್ಷಿ, ನನ್ನ ಹಸ್ಬೆಂಡ್ ಹೆಸರು ಹರೀಶ್ ಪ್ರಸಾದ್, ಹುಡುಗಿ ಹೆಸರು ಬಂದು ಪುಣ್ಯಶ್ರೀ. ಸೊ ನನಗೆ ಇನ್ಫಾರ್ಮೇಷನ್ ಇಲ್ಲದೇ, ನನಗಿನ್ನೂ ಡಿವೋರ್ಸ್ ಕೊಡ್ದೇನೆ ಬಂದು ಇಲ್ಲಿ ಸೆಕೆಂಡ್ ಮ್ಯಾರೇಜ್ ಆಗ್ತಾಯಿದ್ರು. ನಾವು ಹೋಗಿ ನಿಲ್ಲಿಸಿದ್ದೀವಿ. ನಿಲ್ಲಿಸಿ ಇವಾಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ, ಅಮೃತೂರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ.
ಎಲ್ಲಿ ಮದುವೆ ಮಾಡ್ಕೋತಾ ಇದ್ರು?
ಯಡಿಯೂರಲ್ಲಿ SLN convention ಹಾಲಲ್ಲಿ. ಅಲ್ಲಿ ಮದುವೆ.
ನಿಮಗೆ ಗೊತ್ತಿರಲಿಲ್ವ ಮದುವೆ ಆಗ್ತಾ ಇರೋದು?
ನಮಗೇನು ಮದುವೆ ಆಗ್ತಿರೋದೆಲ್ಲ ಏನೂ ಗೊತ್ತಿರಲಿಲ್ಲ. ಬಟ್ ಸ್ಟ್ರೇಂಜರ್ಸಿಂದ ಇನ್ಫಾರ್ಮೇಷನ್ ಸಿಕ್ತು. ಇನ್ವಿಟೇಷನ್ ಬಿಟ್ಟೋಗಿದ್ರು ಮನೆ ಹತ್ರ, ಅದರಿಂದ ಬಂದಿದ್ವಿ.
ಎಷ್ಟು ವರ್ಷ ಆಗಿತ್ತು ನಿಮ್ಮ ಮದುವೆ ಆಗಿ?
ಮದುವೆ ಆಗಿ 11 ವರ್ಷ ಆಯಿತು.
11 ವರ್ಷ. ಏನು ನೀವಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಇತ್ತಾ, ಏನಿತ್ತು?
ಭಿನ್ನಾಭಿಪ್ರಾಯ ನಾವು ಸಪ್ರೇಟಾಗಿದ್ದಾಗ ಏನೂ ಇರಲಿಲ್ಲ. ಮತ್ತು ಇವ್ರು ಮದುವೆ ಮಾಡಿಕೊಂಡು ಎರಡನೇ ಸಲ ನನಗೆ ಮದುವೆ ಮಾಡಿಕೊಂಡು ನಮ್ಮ ಹಸ್ಬೆಂಡ್ ಅವ್ರ ನಮ್ಮ ಅತ್ತೆ ಮನೆಗೆ ಹೋದೆ. ಅಲ್ಲಿ ಅವ್ರು 4 ಜನ ಅವ್ರ ಅಕ್ಕಂದಿರು ಮತ್ತು ನಮ್ಮ ಅತ್ತೆ ಅವರೆಲ್ಲ ಟಾರ್ಚರ್ ಮಾಡ್ತಾಯಿದ್ರು. ಅದ್ರ ಮಧ್ಯದಲ್ಲಿ ಇವ್ರಿಗೆ ಅಫೇರ್ಗಳು ನಡೀತಾಯಿತ್ತು. ಆಮೇಲೆ ಸಪ್ರೇಟ್ ಆದ್ವಿ. ಸಪ್ರೇಟ್ ಆದಮೇಲೆ ಡಿವೋರ್ಸ್ ಇನ್ನೂ ಕಂಪ್ಲೀಟೇ ಆಗಿಲ್ಲ. ಮೀಡಿಯೇಷನಲ್ಲಿ ಬಂದು ನಾನು ನಿನ್ನ ಜೊತೆ ಇರ್ತೀನಿ ಅಂತ ಒಪ್ಕೊಂಡು ಮೆಸೇಜೆಲ್ಲ ಮಾಡಿಬಿಟ್ಟು ಈ ಸ್ಯಾಟರ್ಡೆ ಸಂಡೇ ಮನೆಗೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಮದುವೆ ಆಗ್ತಿದ್ದಾರೆ.
ಒಟ್ಟಾರೆ
ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ತುಮಕೂರು ರಿಪೋರ್ಟರ್ ಸಚಿನ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಚಿನ್, ಈಗ ಈ ಒಂದು ಘಟನೆ ನಡೆದ ಕ್ಷಣದಲ್ಲಿ ಮಂಟಪದಲ್ಲಿ ಪರಿಸ್ಥಿತಿ ಹೇಗಿತ್ತು, ಜನರ ಪ್ರತಿಕ್ರಿಯೆ ಏನಿತ್ತು, ಏನಾಯಿತು ಒಟ್ಟಿನಲ್ಲಿ ಅಂತ?
ಏನು ಪ್ರಮೋದ್, ಬೆಳಿಗ್ಗೆ ತಾನೇ ಏನೋ ಒಂದು ಮುಹೂರ್ತ ನಡೀತಾ ಇತ್ತು. ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಕೂಡ ಭಾಗಿಯಾಗಿದ್ದಂಥದ್ದು. ಏನು ಏಕಾಏಕಿ ಏನು ತಮ್ಮ ಮೊದಲನೇ ಪತ್ನಿಯಾದಂತಹ ಲೇಪಾಕ್ಷಿ ಎರಡನೇ ಮದುವೆಗೆ ಸಿದ್ಧತೆ ನಡೆಸಿದ ಸಂದರ್ಭದಲ್ಲಿ ಲಾಯರ್ ಜೊತೆಗೆ ಬಂದು ಒಂದು ಐ ಡ್ರಾಮಾನ ಸೃಷ್ಟಿ ಮಾಡಿರುವಂತದ್ದು. ಏನು ತುಮಕೂರಿನ ಕುಣಿಗಲ್ ತಾಲೂಕಿನ ಯಡಿಯೂರಿನ SLN ಕಲ್ಯಾಣ ಮಂಟಪದಲ್ಲಿ ಘಟನೆ ನಡೆದಿರುವಂತದ್ದು. ಒಂದು ರೀತಿಯಲ್ಲಿ cinema ರೀತಿಯಲ್ಲಿ ಮದುವೆಯನ್ನ ನಿಲ್ಲಿಸಿದ್ದಾರೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಲೇಪಾಕ್ಷಿ ಎಂಬಾಕೆಯನ್ನ 2014ರಲ್ಲಿ ಮದುವೆ ಆಗಿರ್ತಾರೆ ಹರಿಪ್ರಸಾದ್. ಜೊತೆಗೆ 8ನೇ ತರಗತಿಯಿಂದ ಲವ್ ಮಾಡಿ ಹರಿಪ್ರಸಾದ್ ಮದುವೆನ ಆಗಿರ್ತಕ್ಕಂಥದ್ದು. ಇಬ್ಬರು ಮದುವೆಯಾಗಿ 10 ವರ್ಷ ಸುಖ ಸಂಸಾರವನ್ನ ಮಾಡಿದ್ರು ಕೂಡ ಕೆಲವು ಒಂದು ಕೌಟುಂಬಿಕ ಕಲಹದಿಂದ ಬೇರೆ ಆಗಿರ್ತಾರೆ. ಏನು ಈಗ ಏಕಾಏಕಿ ಆಕೆಗೆ ತಿಳಿಸದಲ್ಲೇ ಡೈವರ್ಸ್ ಕೂಡ ಕೊಡದಲ್ಲೇನೆ ಮದ್ವೆಯನ್ನ ಮಾಡ್ಕೊಳ್ಳೋದಕ್ಕೆ ತಯಾರಾಗಿರ್ತಾರೆ. ಈ ಕ್ಷಣದಲ್ಲಿ ಪೊಲೀಸ್ ಜೊತೆಲೆ ಬಂದು ಲಾಯರ್ ಮುಖಾಂತರ ಒಂದು ಮದುವೆನ ನಿಲ್ಲಿಸಿರ್ತಾರೆ ಪ್ರಮೋದ್.
ಮದುವೆ ನಿಂತಿರೋದು ನೀವು ಪೊಲೀಸ್ ಸ್ಟೇಷನ್ಗೆ ಏನಕ್ಕೆ ಬಂದಿದ್ದೀರಾ ಇವತ್ತು?
ಸರ್, ನಮ್ಮದು ಲವ್ ಮ್ಯಾರೇಜ್ ಆಗಿತ್ತು.
ಏನು ನಿಮ್ಮ ಹೆಸರು, ಯಾವ ಊರು ನಿಮ್ಮದು?
ನನ್ನ ಹೆಸರು ಲೇಪಾಕ್ಷಿ, ನನ್ನ ಹಸ್ಬೆಂಡ್ ಹೆಸರು ಹರೀಶ್ ಪ್ರಸಾದ್, ಹುಡುಗಿ ಹೆಸರು ಬಂದು ಪುಣ್ಯಶ್ರೀ. ಸೊ ನನಗೆ ಇನ್ಫಾರ್ಮೇಷನ್ ಇಲ್ಲದೇ, ನನಗಿನ್ನೂ ಡಿವೋರ್ಸ್ ಕೊಡ್ದೇನೆ ಬಂದು ಇಲ್ಲಿ ಸೆಕೆಂಡ್ ಮ್ಯಾರೇಜ್ ಆಗ್ತಾಯಿದ್ರು. ನಾವು ಹೋಗಿ ನಿಲ್ಲಿಸಿದ್ದೀವಿ. ನಿಲ್ಲಿಸಿ ಇವಾಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ, ಅಮೃತೂರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ.
ಎಲ್ಲಿ ಮದುವೆ ಮಾಡ್ಕೋತಾ ಇದ್ರು?
ಯಡಿಯೂರಲ್ಲಿ SLN convention ಹಾಲಲ್ಲಿ. ಅಲ್ಲಿ ಮದುವೆ.
ನಿಮಗೆ ಗೊತ್ತಿರಲಿಲ್ವ ಮದುವೆ ಆಗ್ತಾ ಇರೋದು?
ನಮಗೇನು ಮದುವೆ ಆಗ್ತಿರೋದೆಲ್ಲ ಏನೂ ಗೊತ್ತಿರಲಿಲ್ಲ. ಬಟ್ ಸ್ಟ್ರೇಂಜರ್ಸಿಂದ ಇನ್ಫಾರ್ಮೇಷನ್ ಸಿಕ್ತು.
ಇನ್ವಿಟೇಷನ್ ಬಿಟ್ಟೋಗಿದ್ರು ಮನೆ ಹತ್ರ, ಅದರಿಂದ ಬಂದಿದ್ವಿ.
ಎಷ್ಟು ವರ್ಷ ಆಗಿತ್ತು ನಿಮ್ಮ ಮದುವೆ ಆಗಿ?
ಮದುವೆ ಆಗಿ 11 ವರ್ಷ ಆಯಿತು.
11 ವರ್ಷ. ಏನು ನೀವಿಬ್ಬರ ನಡುವೆ ಭಿನ್ನಾಭಿಪ್ರಾಯ ಇತ್ತಾ, ಏನಿತ್ತು?
ಭಿನ್ನಾಭಿಪ್ರಾಯ ನಾವು ಸಪ್ರೇಟಾಗಿದ್ದಾಗ ಏನೂ ಇರಲಿಲ್ಲ. ಮತ್ತು ಇವ್ರು ಮದುವೆ ಮಾಡಿಕೊಂಡು ಎರಡನೇ ಸಲ ನನಗೆ ಮದುವೆ ಮಾಡಿಕೊಂಡು ನಮ್ಮ ಹಸ್ಬೆಂಡ್ ಅವ್ರ ಅತ್ತೆ ಮನೆ, ನಮ್ಮ ಅತ್ತೆ ಮನೆಗೆ ಹೋದೆ. ಅಲ್ಲಿ ಅವ್ರು 4 ಜನ ಅವ್ರ ಅಕ್ಕಂದಿರು ಮತ್ತು ನಮ್ಮ ಅತ್ತೆ ಅವರೆಲ್ಲ ಟಾರ್ಚರ್ ಮಾಡ್ತಾಯಿದ್ರು. ಅದ್ರ ಮಧ್ಯದಲ್ಲಿ ಇವ್ರಿಗೆ ಅಫೇರ್ಗಳು ನಡೀತಾಯಿತ್ತು. ಆಮೇಲೆ ಸಪ್ರೇಟ್ ಆದ್ವಿ. ಸಪ್ರೇಟ್ ಆದಮೇಲೆ ಡಿವೋರ್ಸ್ ಇನ್ನೂ ಕಂಪ್ಲೀಟೇ ಆಗಿಲ್ಲ. ಮೀಡಿಯೇಷನಲ್ಲಿ ಬಂದು ನಾನು ನಿನ್ನ ಜೊತೆ ಇರ್ತೀನಿ ಅಂತ ಒಪ್ಕೊಂಡು ಮೆಸೇಜೆಲ್ಲ ಮಾಡಿಬಿಟ್ಟು ಈ ಸ್ಯಾಟರ್ಡೆ ಸಂಡೇ ಮನೆಗೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಈ ಮದುವೆ ಆಗ್ತಿದ್ದಾರೆ.
ಒಟ್ಟಾರೆಯಾಗಿ ಮದುವೆ ಆಗ್ತಿರೋದೇ ನಿಮಗೆ ಗೊತ್ತಿಲ್ಲ, ನಿಮ್ಮ ಗಮನಕ್ಕೆ ತಂದಿಲ್ಲ.
ಗೊತ್ತಿಲ್ಲ.
ಎಷ್ಟು ವರ್ಷ ಆಗಿತ್ತಮ್ಮ ಮದುವೆ ಆಗಿ ನಿಮಗೆ?
ನಂಗೆ 11 ಇಯರ್ಸ್ ಆಗಿತ್ತು ಸರ್.
ಮಕ್ಕಳೇನು ಇರಲಿಲ್ವಾ?
ಮಕ್ಕಳೇನೂ ಇಲ್ಲ ಸರ್.